ಶಿಕ್ಷಕರೇ ಇವತ್ತು ನಾವು ಇದು ಯಾವುದು ಅಂದ್ರಲ್ಲ ಶಾಂತಿಧಾಮ ಸಂಗಮ ಸಂಗಮದ ಹತ್ರ ಇರುವ ಕನಕಪುರ ತಾಲೂಕು ಸಂಗಮ ಹತ್ರ ಇರುವ ಶಾಂತಿಧಾಮ ಗುರುಕುಲಕ್ಕೆ ಬಂದಿದ್ದೇವೆ ಇದು ಪ್ರಾಚೀನ ಗುರುಕುಲದ ಶಿಕ್ಷಣ ಹೇಗಿತ್ತು ಅದೇ ಮಾಡಲಿದೆ ಟೋಟಲ್ ಒಂದು ನಲವತ್ತು ಎಕರೆಯಲ್ಲಿದೆ ಇಲ್ಲಿ ರಾ ದೇಶದ ಬೇರೆ ಬೇರೆ ರಾಜ್ಯದ ವಿದ್ಯಾರ್ಥಿಗಳಲ್ಲಿ ಇಲ್ಲಿ ಗುರುಕುಲದಲ್ಲಿ ಶಿಕ್ಷಣ ಪಡಿತಾ ಇದ್ದಾರೆ ಇಲ್ಲಿ ಶಿಕ್ಷಣ ಹೇಗಿದೆ ಹಾಂ ಇದು ಯಾವ ಥರ ನಡೆಸ್ತಾ ಇದ್ದಾರೆ ಇದನ್ನೆಲ್ಲದರ ಬಗ್ಗೆ ಇಲ್ಲಿ ಆಡಳಿತ ಮಂದ ಮಂಡಳಿಯವರ ಹತ್ರ ಮತ್ತು ಮಕ್ಕಳ ಹತ್ರ ಮಾತಾಡುವ ಅಲ್ಲಿ ಏನಿದೆ ಈ ಗುರುಕುಲದಲ್ಲಿ ಏನೇನು ಶಿಕ್ಷಣ ಕಲಿಸ್ತಾ ಇದ್ದಾರೆ ಎಂಬುದನ್ನು ಕುರಿತು ಒಳಗಡೆ ಹೋಗಿ ನಾವು ವಿಡಿಯೋ ಮಾಡ್ತೀವಿ ಹಾಂ ದಯವಿಟ್ಟು ಎಲ್ಲರೂ ವೀಕ್ಷಿಸಿ ಇದು ಫೈವ್ ತೌಸಂಡ್ ನೈನ್ ಸೆವೆಂಟಿ ಟೋಟಲ್ ಫಿಫ್ಟಿ ತೌಸಂಡ್ ಇದನ್ನ ಋಷಿ ದೇವತಾ ಅಂತ ಮೂರಿರುತ್ತೆ ಋಷಿ ಅಂದ್ರೆ ಏನಪ್ಪಾ ಅಂದರೆ ಈಗ ಗಾಯತ್ರಿ ಮಂತ್ರಕ್ಕೆ ವಿಶ್ವಾಮಿತ್ರ ಋಷಿ ಕವಿತಾ ದೇವತಾ ಗಾಯತ್ರಿ ಚಂದ ಅಂದ್ಬಿಟ್ಟು ಓಂ ಭೂರ್ಗೋತ್ವ ತೋಚ ಎಲ್ಲ ಮಂತ್ರಕ್ಕೂ ಋಷಿ ದೇವತಾ ಚಂದಸ್ ನಾನು ಋಷಿ ಅಂದರೆ ಆ ಋಷಿ ವೇದವನ್ನು ಮಂತ್ರವನ್ನು ನಮಗೆ ಕೊಟ್ಟವನಲ್ಲ ಅವನ್ ಈಗಿನ ಮಾಡ್ರನ್ಸ್ ಇದರಲ್ಲಿ ಹೇಳಬೇಕು ಅಂದರೆ ಅದರಲ್ಲಿ ಪಿ ಎಚ್ ಡಿ ಮಾಡ್ದುಕೊಳ್ಬೇಕು ಇ ರಿವೀಲ್ ದಿ ಇಂಪಾರ್ಟೆನ್ಸ್ ಆಫ್ ದಿ ವೇದ ಸೊ ಅದರಿಂದ ಒಂದು ಮಂತ್ರ ಹೇಳುವಾಗಲೇ ವಿಶ್ವಾಮಿತ್ರ ಅವನ್ನ ಸ್ಮರಣೆ ಮಾಡ್ತೀನಿ ವಿಶ್ವಾಮಿತ್ರ ಋಷಿ ಇಲ್ಲಿ ಸೊ ಗಾಯತ್ರಿ ಚಂದಹ ಎವ್ರಿ ಮಂತ್ರನ ನೋಡಿ ಇಲ್ಲಿಂದ ನೋಡಿ ಶಾಸ್ತ್ರ ಚಂದ ಅಂದರೆ ಮೀಟರ್ ಕನ್ಸ್ಟ್ರಕ್ಷನ್ ಹೇಗಾಗಿದೆ ಎಷ್ಟು ಅಕ್ಷರ ಇಪ್ಪತ್ನಾಲ್ಕು ಅಕ್ಷರ ಗಾಯತ್ರಿ ಛಂದಸ್ ಅಂತ ಸೊ ಛಂದಸ್ ಶಾಸ್ತ್ರ ಅಂತ ಬೇರೆ ಬೇರೆ ಛಂದಸ್ ಇರುತ್ತೆ ಇದು ವಿಶ್ವಾಮಿತ್ರ ಋಷಿ ಗಾಯತ್ರಿ ಚಂದ ವಾಟ್ ಈಸ್ ಸವಿತಾ ದೇವತ ಸವಿತಾ ಅಂದರೆ ಸೂರ್ಯ ಸಬ್ಜೆಕ್ಟ್ ಮ್ಯಾಟರ್ ಅಂತ ಸೊ ನಿಮಗೆ ಒಂದು ಮಂತ್ರ ಹೇಳಿದಾಗಲೇ ಮೂರು ಗೊತ್ತಾಗೋಯ್ತು ಅದರಲ್ಲಿ ವಿಷಯ ಏನು ಋಷಿ ಯಾರು ಅದನ್ನು ರಿವೀಲ್ ಮಾಡಿದವರು ಯಾರು ಆ ಮಂತ್ರದಲ್ಲಿ ಎಷ್ಟು ಅಕ್ಷರ ಇದೆ ಅದರ ಕನ್ಸ್ಟ್ರಕ್ಷನ್ ಏನು ಯಾವ ಚಂದಸ್ಸು ಅಂತ ಗೊತ್ತಾಯ್ತು ಇನ್ನು ಏನು ವಿಷಯಗಳಿದ್ರೊಳಗೆ ಅಂದರೆ ವೇದದಲ್ಲಿ ಋಗ್ವೇದ ಅನ್ನೋದು ಜ್ಞಾನ ಪ್ರಧಾನ ಯಜುರ್ವೇದ ಅನ್ನೋದು ಕರ್ಮ ಪ್ರಧಾನ ನೀವೆಲ್ಲ ಹೋಮಗಳನ್ನು ನೋಡಿ ಯಜುರ್ವೇದಿಗಳೇ ಮಾಡೋದು ಅವರೇ ಸಿಇಒ ಆಫ್ ದಿ ಯಾಗ ಎಲ್ಲ ವೇದಿಗಳು ಭಾಗವಹಿಸ್ತಾರೆ ಋಗ್ವೇದಿಗಳು ಯಜುರ್ವೇದಿಗಳು ಸಾಮವೇದಿ ಅಥರ್ವೇದಿ ಬಟ್ ಫೈನಲ್ ಅಥಾರಿಟಿ ಯಜುರ್ವೇದಿ ಹೋಮದಲ್ಲಿ ಇದು ಯಜುರ್ವೇದ ಯಜ್ಞಿಕೆ ಇದು ಜ್ಞಾನ ಇದು ಕರ್ಮ ಸಾಮವೇದ ಏನು ಅನ್ನೋದು ಉಪವಾಸನೆ ಉಪಾಸನೆ ಅಂದರೆ ಭಕ್ತಿ ಈಗ ಕೃಷ್ಣ ಹೇಳ್ತಾನೆ ಗೀತೆ ಒಳಗಡೆ ವೇದಾನಮ್ ಸಾಮವೇದೋಸ್ಮಿತಿ ಅಂದರೆ ಈ ವೇದಗಳಲ್ಲಿ ನಾನು ಸಾಮವೇದ ನಾನು ಅದಕ್ಕೆ ಒಂದು ಅನಾಲಜಿ ಕೊಡ್ತೀನಿ ಸಪೋಸ್ ಇವರು ಎಲ್ಲಿಂದಾನೋ ಬಂದಿದ್ದಾರೆ ಯಾವುದೋ ದೇಶದಿಂದ ಇವ್ರಿಗೆ ನಾನು ಮೈಸೂರು ಬಗ್ಗೆ ಒಂದು ಒಳ್ಳೆಯ ಇದನ್ನು ಪ್ರವಚನ ಕೊಡ್ತೀನಿ ಮೈಸೂರು ಹಂಗಿದೆ ಚೆನ್ನಾಗಿದೆ ಅಂತ ಅದು ಜ್ಞಾನ ಸಿಗುತ್ತೆ ಬಟ್ ಯಾವ ಟು ಪುಟ್ ಇನ್ ಟು ಆ್ಯಕ್ಷನ್ ಹೇಗೋ ಕಾರಲ್ಲೋ ಬಸ್ಸಲ್ಲೋ ಕಂಡಕ್ಟರ್ ಟೂರಲ್ಲೋ ಮೈಸೂರಿಗೆ ಹೋಗ್ತೀನಿ ದಟ್ ಈಸ್ ಕರ್ಮ ಹೋಗಿದ್ದೆ ಯಾಕೆ ಮೈಸೂರಲ್ಲಿ ಯು ಶುಡ್ ಎಂಜಾಯ್ ಅರ್ಥ ಆಯ್ತಾ ಸಾಮವೇದದಲ್ಲಿ ಆನಂದ ಅನುಭವಿಸಿದೆ ನಿಮ್ಮ ಮೆಡಿಟೇಷನ್ನು ಪ್ರೇಯರ್ಸು ಎಲ್ಲ ಸಾಮವೇದ ಅಥರ್ವೇದ ಏನಪ್ಪ ಅಂದರೆ ವಿಜ್ಞಾನ இதனைெல்லாம் கவாடிஃபை மாட்டி தர இதனி எஸ் சேனாட்டே அஷ்ட விகிருத்தி தான் வேதத்தில் பழ காம்ஸ் யாரும் வேதத்தில் கை ஹாக்கில சேஞ்ச் மாட்டார் அதுக்கு சீதாபாட்ட பதப்பாட்ட கிரமபாட னா அந்த இது எண்ட் ப தரது பாட்டி பாட்டி அழி ஹையெஸ்ட் இஸ் னாட ஆ பாட்ட ಕಲ್ತ್ಬಿಟ್ರೆ ಯಾರು ವೇದದಲ್ಲಿ ಏನು ಮಾಡೋಕ್ಕಾಗಲ್ಲ ಹೀಗಾಗಿ ಸೃಷ್ಟಿ ಆದಿಯಿಂದ ಪರಮಾತ್ಮ ಕೊಟ್ಟಿದ್ದು ಇದನ್ನು ಯಾರೂ ಬರೆದಿದ್ದಲ್ಲ ವೇದವನ್ನು ವೇದ ರಿವಿಲ್ಯೂಷನ್ ಋಷಿಗಳು ಸುಮ್ಮನೆ ಹೇಳ್ತಾ ಹೋದು ಆದ್ದರಿಂದ ಈವನ್ ಟುಡೇ ವೇದ ಸರ್ ಇಂಟ್ಯಾಕ್ಟ್ ಒಂದು ಅಕ್ಷರ ಬದಲಾಯಿಸದೆ ಇದು ನಮ್ಮ ಸಂಸ್ಕೃತಿಗೆ ಮೂಲ ವೇದ ಇದನ್ನು ಇಲ್ಲಿ ಉಳಿಸೋ ಕೆಲಸ ನಡೀತಾ ಇದೆ ಇನ್ನೊಂದು ಆಶ್ಚರ್ಯದ ವಿಷಯ ಅಂದರೆ ತೊಂಬತ್ತು ಪರ್ಸೆಂಟ್ ಋಷಿಗಳು ಬೈ ಬರ್ತು ಬ್ರಾಹ್ಮಣರರು ಭಾಳ ಜನಕ್ಕೆ ಗೊತ್ತಿಲ್ಲ ವೇದ ಅಂದರೆ ಬ್ರಾಹ್ಮಣರು ರಿಚುವಲ್ಸು ಪೂಜೆ ಪುನಸ್ಕಾರ ಅನ್ಕೋತಾರೆ ನೀವು ಯಾವುದೇ ಋಷಿ ನೋಡಿ ಅದಕ್ಕೆ ಋಷಿ ಮೂಲ ನೋಡಬೇಡ ನದಿ ಮೂಲ ನೋಡಬೇಡ ಅಂತ ಗಾದೆ ಮಾಡಿದ್ದಾರೆ ಯಾಕೆ ಋಷಿ ಮೂಲ ನೋಡಿದ್ರೆ ನೀವು ಶ್ರದ್ಧೆ ಹೊಟ್ಟೋಗುತ್ತೆ ಅಯ್ಯೋ ವಾಲ್ಮೀಕಿ ಬೇಡ ನಾ ಅವನು ಹಾಂ ನೀವು ಇವನ್ನ ಮಹಾಭಾರತ ಬರೆದಿರ್ತಕ್ಕಂಥ ವ್ಯಾಸರನ್ನು ನೋಡಿದ್ರೆ ಅವ್ರು ಯಾರ ಮಗ ಅಂತ ಗೊತ್ತಾದರೆ ನಿಮ್ಗೆ ಅಯ್ಯೋ ಅವಳು ಇವ್ ಮೀನು ಹಿಡಿಯೋ ಅವರ ಮಗ ಸೊ ಹೀಗೆ ಬಂದ್ಬಿಡುತ್ತೆ ಶ್ರದ್ಧೆ ಹೋಗುತ್ತೆ ಅದಕ್ಕೆ ಮೂಲ ಹೋಗ್ಬೇಡ ಅವ್ರನ್ನ ಟ್ರಾನ್ಸ್ಫಾರ್ಮ್ ಆಗಿರೋದು ನೋಡು ಅದಕ್ಕೆ ಕೃಷ್ಣ ಕೂಡ ಗೀತೆಯಲ್ಲಿ ಹೇಳ್ತಾನೆ ಜನ್ಮದಲ್ಲ ನೋಡಬೇಕಾಗ್ತದೆ ಇವರ ಟ್ಯಾಲಿಬರ್ ನೋಡು ಅದಕ್ಕೆ ಗುಣಕರ್ಮ ಸ್ವಭಾವದಿಂದ ಮಾಡಿದ್ದೀನಿ ವರ್ಣಾಶ್ರಮವನ್ನು ಅಂತ ಹೇಳ್ತಾನೆ ಗುಣ ಕರ್ಮ ಸ್ವಭಾವ ಒಬ್ಬ ತಂದೆಗೆ ನಾಲ್ಕು ಮಕ್ಕಳಿದ್ರೆ ಒಬ್ಬ ಬ್ರಾಹ್ಮಣ ಆಗ್ಬೋದು ಒಬ್ಬ ಕ್ಷತ್ರಿಯ ಆಗ್ಬೋದು ಒಬ್ಬ ಬಿಸ್ನೆಸ್ ಮಾಡಿ ವೈಶ್ಯ ಆಗ್ಬೋದು ಒಬ್ಬ ಏನೂ ಮಾಡೋಕ್ಕಾಗದೆ ಲೇಬರರ್ ಆಗ್ಬೋದು ಫಿಸಿಕಲ್ ವರ್ಕರ್ ಆಗ್ಬೋದು ಒಂದೊಬ್ಬ ತಂದೆಗೇನು ಹಿಂದೆ ಗುರುಕುಲದಲ್ಲಿ ಹೀಗೆ ಇತ್ತು ಆಚಾರ್ಯ ಹೇಳ್ತಾ ಇದ್ದ ನೀನು ಪಾಠ ಪ್ರವಚನ ಮಾಡು ನೀನು ರಾಜ ವ್ಯವಸ್ಥೆನು ಈಗ ಯಾಕೆ ತಗೊಳ್ಳಿ ಸಂದೀಪಿನಿ ಆಶ್ರಮದಲ್ಲಿ ಕೃಷ್ಣ ಅವನು ಕ್ಷತ್ರಿಯ ಸುಧಾಮ ಬ್ರಾಹ್ಮಣ ಕ್ಲಾಸ್ಮೇಟ್ಸ್ ನನ್ನ ಕೇಳ್ತಾರೆ ಭಾಳ ಜನ ಏನು ರೀ ನೀವೆಲ್ಲರಿಗೂ ವೇದ ಹೇಳ್ಕೊಡ್ತೀರಾ ಏನು ನಾವು ಏನೂ ಹೊಸದು ಮಾಡ್ತಿಲ್ಲ ಪ್ರಾಚೀನ ಕಾಲದಲ್ಲಿ ಏನಿತ್ತೋ ಅದೇ ಮಾಡೋದು ಸತ್ಯಕಾಮ ಇದನ್ನಲ್ಲ ದೊಡ್ಡ ಋಷಿ ಋಗ್ವೇದದ ಋಷಿ ಸತ್ಯಕಾಮ ಅವನಿಗೆ ಅಡ್ಮಿಷನ್ ಕೇಳ್ತಾರೆ ನಿಮ್ಮ ತಂದೆ ಯಾರೋ ಗೋತ್ರ ಯಾರು ಅಂತ ಹೋಗಿ ತಾಯಿಂಗೆ ಕೇಳ್ತಾನೆ ಅವನು ವೇಷ್ಯ ಮಗ ಅವಳು ನನಗೆ ಗೊತ್ತಿಲ್ಲಪ್ಪ ನಿಮ್ಮ ಅಪ್ಪ ಯಾರು ಅಂತ ಹೇಳ್ತಾರೆ ನೀನು ಸತ್ಯ ಹೇಳಿದೆಲ್ಲ ಬಿಡು ಅಡ್ಮಿಷನ್ ನಿಮ್ಮ ಅಮ್ಮನ ಹೆಸರಲ್ಲೇ ಕೊಟ್ಬಿಡ್ತಾರೆ ಅಂತ ತಾಯಿ ಹೆಸರು ಅವಳ ಗೋತ್ರನೇ ಕೊಡ್ತಾನೆ ಅವ್ನು ದೊಡ್ಡ ಋಷಿ ಆಗ್ತಾನೆ ಮುಂದೆ ಸೊ ನನಗೇನು ಹೇಳ್ತೀನಿ ಅಂದರೆ ಈ ಸೆಕ್ಯುಲರಿಸಮ್ ಅನ್ನೋದನ್ನು ನಾವು ಇವತ್ತು ಯಾರಿಂದ ನಾವು ಇಂದ ಕಲಿಬೇಕಾದಿಲ್ಲ ನೀವು ಮಗು ಅದಕ್ಕೆ ದಯಾನಂದ್ರು ಹೇಳಿದರು ಗೋ ಬ್ಯಾಕ್ ಟು ವೇದ ಒಂದೇ ಹೇಳಿದ್ರು ದಯಾನಂದ್ರು ವೇದಕ್ಕೆ ಹೋಗಿ ಎಲ್ಲ ಸೊಲ್ಯೂಷನ್ ಸಿಗುತ್ತೆ ಅಂತ ಅದರ ಇನ್ಸ್ಪಿರೇಷನಲ್ಲೇ ನಾವು ಗುರುಕುಲ ಮಾಡಿದ್ರು ಇಲ್ಲಿ ಅಪ್ಪ ಅಮ್ಮ ಯಾರು ನೀನೇನು ನೋಡೋವ ನಮ್ಮಲ್ಲಿ ಲೇಬರ ಮಗನೂ ಇದ್ದಾನೆ ದೊಡ್ಡ ವಿದ್ವಾಂಸರ ಮಕ್ಕಳಿದ್ದಾರೆ ಪುರೋಹಿತರು ಮಕ್ಕಳಿದ್ದಾರೆ ದೊಡ್ಡ ಮಠಾಧೀಶರು ಫ್ಯಾಮಿಲಿಗಳಿಂದ ಬಂದಿರೋರಿಗೆ ವೇದ ಕಿಡಿತ ತೊಂಬತ್ತ ಒಂದರಲ್ಲಿ ಪ್ರಾರಂಭ ಆಗಿದೆ ಈ ಸಂಸ್ಥೆ ಸೊ ಇದು ಈ ರೀತಿ ನಡ್ಕೊಂಡು ಹೋಗ್ತಾ ಇದೆ ಇನ್ನು ನಾನು ಇದನ್ನೇನು ಹೇಳಬೇಕಾದ್ದಿಲ್ಲ ಇದು ಉಪವೇದ ಅಂತ ಆಯುರ್ವೇದ ಹೆಲ್ತ್ ಸೈನು ಧನುರ್ವೇದ ಯುದ್ಧದ್ದು ಕಲೆಗಳು ಆಮೇಲೆ ಇದು ವೇದ ರೈಟ್ ಬ್ರೈನ್ ಆ್ಯಕ್ಟಿವಿಟಿ ಮ್ಯೂಸಿಕ್ ಆರ್ಟು ಡ್ಯಾನ್ಸು ಎಲ್ಲ ಇಲ್ಲಿ ಬರುತ್ತೆ ಇದು ಅರ್ಥವೇದ ಕೌಟಿಲ್ಯನ ಅರ್ಥಶಾಸ್ತ್ರ ಗಣಕ್ಯ ಬಗ್ಗೆ ಹೇಳಿದ್ವಿ ಎಕನಾಮಿಕ್ಸು ಪೊಲಿಟಿಕಲ್ ಸೈನ್ಸ್ ನಮ್ಮ ಈ ಗುರುಕುಲದ್ದು ಕೋರ್ ಕಾಂಪಿಟನ್ಸ್ ಅಂದರೆ ಇದು ವೇದಾಂಗಗಳು ಇದಕ್ಕೆ ಷಡಂಗ ಅಂತ ಷಡಂಗ ಅಂದ್ರೆ ಆರು ಅಂಗಗಳು ಮಗು ಬಂದ ತಕ್ಷಣ ಫಸ್ಟ್ ಕಲಿಯೋದೇ ಶಿಕ್ಷ ವರ್ಣೋಚ್ಚಾರಣ ಶಿಕ್ಷ ಉಚ್ಚಾರಣೆ ಹೇಗೆ ಮಾಡಬೇಕು ಏನು ಅಂತ ಪಾಣಿನಿ ಮಹರ್ಷಿಗಳು ಬರೆದಿದ್ದಾರೆ ಅದನ್ನು ಕಲಿಸ್ತೀವಿ ಆಮೇಲೆ ಕಲ್ಪ ಕಲ್ಪ ಅಂದರೆ ಏನಪ್ಪ ಅಂದರೆ ಇದರದ್ದೆಲ್ಲ ಅಪ್ಲಿಕೇಶನ್ ನನಗೇನು ಆಗಬೇಕು ಧರ್ಮಸೂತ್ರ ಶ್ರೌತ ಸೂತ್ರ ಕೃಷ್ಯ ಸೂತ್ರ ಅಂದರೆ ಅದರೊಳಗೆ ಷೋಡಶ ಸಂಸ್ಕಾರಗಳಿದೆ ಆಮೇಲೆ ಏನೇನು ಒಬ್ಬೊಬ್ಬ ವರ್ಣದವ್ರಿಗೆ ಏನೇನು ಜವಾಬ್ದಾರಿ ಇದೆ ಅದನ್ನೆಲ್ಲ ಡೀಟೇಲಾಗಿ ಹೇಳ್ತಾರೆ ಅಪ್ಲಿಕೇಶನ್ ಕಲ್ಪ ವ್ಯಾಕರಣ ಮೋಸ್ಟ್ ಟಫೆಸ್ಟ್ ಕೋರ್ಸ್ ಅಂದರೆ ವ್ಯಾಕರಣ ಪಾಣಿನಿ ಮಹರ್ಷಿಗಳು ನಾಲ್ಕು ಸಾವಿರ ಸೂತ್ರಗಳಲ್ಲಿ ಅಷ್ಟಾಧ್ಯಾಯ ಇಟ್ಟಿದ್ದಾರೆ ಭಾಳ ಜನ ಅದನ್ನು ಕಷ್ಟಾಧ್ಯಾಯ ಅಂತ ಓದೋದೇ ಬಿಟ್ಟು ಬಿಡ್ತಾರೆ ನಾವಿಲ್ಲಿ ಅದನ್ನು ಟೀಚ್ ಮಾಡ್ತೀವಿ ಎಲ್ಲ ಅದನ್ನು ಫುಲ್ಲು ಮೆಮೊರೈಸ್ ಮಾಡ್ತಾರೆ ಆಮೇಲೆ ಅದರ ಮೇಲೆ ಪತಂಜಲಿಗಳು ಪತಂಜಿಗಳು ನಮ್ಗೆ ಗೊತ್ತಿರೋದು ಬರೀ ಯೋಗದ ಮೇಲೆ ಪತಂಜಲಿ ಆ್ಯಕ್ಚುಲಿ ಇದು ಗ್ರಾಮರಲ್ಲಿ ಬರೆದಿದ್ದಾರೆ ಅವರು ಅದಕ್ಕೆ ಒಂದು ಭಾಷೆ ಬರೆದಿದ್ದಾರೆ ಕಾಮೆಂಟ್ರಿ ಒಂದೊಂದು ಸೂತ್ರ ಮೇಲೆ ವೆರಿ ಬಲ್ಕಿ ಟೆಕ್ಸ್ಟು ಅದರ ಹೆಸರು ಮಹಾಭಾಷ್ಯ ಅಂತ ಆ ಮಹಾಭಾಷ್ಯ ಕ್ಲಾಸ್ ಹೇಗಿರುತ್ತಪ್ಪ ಅಂದರೆ ನೀವು ಯಾರಾದರೂ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ಗೆ ಹೋಗಿ ನ್ಯೂಕ್ಲಿಯರ್ ಫಿಸಿಕ್ಸ್ ಪ್ರೊಫೆಸರ್ ಹತ್ರ ಪಾಠ ನೋಡ್ತಾ ಇದ್ದರೆ ಹೇಗಿರುತ್ತೋ ಹಾಗೆ ಹೆಡ್ ಆ್ಯಂಡ್ ಟೈ ತಲೆಗೆ ಹೋಗೋಲ್ಲ ನನಗೆ ಹಾಗಿರುತ್ತೆ ಈ ಮಹಾಭಾಷ್ಯ ಕ್ಲಾಸು ನಾನೀಗ ವಿಕ್ರಮ ತೋರಿಸಿದ್ನಲ್ಲ ಆ ಥರ ಹುಡುಗರುಗಳು ಕಲ್ತಿದ್ದಾರೆ ಇಲ್ಲಿ ಇದನ್ನು ಟೀಚ್ ಮಾಡೋ ಕಾಂಪಿಟೇಟ್ಸ್ ಆಚಾರ್ಯರು ಇದ್ದಾರೆ ನಮ್ಮಲ್ಲಿ ಸತ್ಯಶ್ರಮ ಅಂತ ಸೊ ಇಸ್ ಅ ವೆರಿ ಟಫ್ ಕ್ವರ್ಸ್ ಸೊ ಮಹಾಭಾಷ್ಯ ಈಗ ನಾಸಾದಲ್ಲಿ ಈ ವ್ಯಾಕರಣವನ್ನು ಮಹಾಭಾಷ್ಯ ಸೈಂಟಿಸ್ಟ್ ಸೈಂಟಿಸ್ಟಾಗ್ತಾ ಗೊತ್ತಾಗಿದೆ ಕಂಪ್ಯೂಟರ್ಗೆ ಕಂಪ್ಯಾಟಬಲ್ ಲ್ಯಾಂಗ್ವೇಜ್ ಅಂತ ಗೊತ್ತಾಗಿದೆ ಸಂಸ್ಕೃತ ಸೊ ನಿರುತ್ತಾಸ್ಕಾಚಾರ್ಯರು ವೇದದ ಕಷ್ಟವಾದ ಪದಗಳಿಗೆ ಕಾಮೆಂಟ್ರಿ ಬರ್ತೆಯ ಡಿಕ್ಷ್ನರಿ ದಟ್ ಈಸ್ ಕಾಲ್ ನಿಗ ನಿರುಕ್ತ ಅಂತ ನೆಕ್ಸ್ಟು ತಿಂಗಳಾಚಾರ್ಯರು ಬರೆದಿದ್ದಾರೆ ಹೇಳಿದೆ ಆಗಲೇ ಛಂದಸ್ಸು ಮೀಟ್ರ್ ಬಗ್ಗೆ ಜ್ಯೋತಿಷ್ಯ ಇದು ಮೋಸ್ಟ್ ಅಡ್ವಾನ್ಸ್ಡ್ ಮ್ಯಾಥಮೆಟಿಕ್ಸ್ ಸೈನ್ಸ್ ಫಸ್ಟರ್ನ ನಮ್ಮಲ್ಲೆಲ್ಲ ಯಾವ ಕಾಲದಿಂದನೋ ಬರೀ ಹಾಕಿ ಕೇತು ಅಂತ ಎಣಿಸ್ಕೊಂಡೆ ನಿಮಗೆ ಎಷ್ಟು ಡಿಸ್ಟೆನ್ಸು ಎಲ್ಲ ಹೇಳ್ಬಿಡೋದು ಸೂರ್ಯಗ್ರಹಣ ಆಗುತ್ತೆ ಪಂಚಾಂಗ ಪಂಚಾಂಗ ಜ್ಯೋತಿಷ್ ಶಾಸ್ತ್ರ ಇದು ಹೇಗೆ ರೂಟು ಇದು ಫ್ರೂಟು ಏನಪ್ಪ ಅಂದರೆ ಷಡ್ ದರ್ಶನ ಅಂತ ಹೋಲ್ ವರ್ಲ್ಡ್ ಭಾರತವನ್ನು ರೆಕಗ್ನೈಸ್ ಮಾಡೋದು ನಮ್ಮ ದರ್ಶನಕ್ಕೆ ಋಷಿಗಳು ಕಂಡುಕೊಂಡ್ರು ಎಲ್ಲವನ್ನು ಸತ್ಯವನ್ನು ಅದನ್ನು ದರ್ಶನ ಅಂತ ಕರೀತು ಇದು ಮೀಮಾಂಸ ಇದು ಜೈಮನಿ ಮಹರ್ಷಿಗಳು ಮಹಾಭಾರತ ಕಾಲದಲ್ಲಿದ್ದು ಕೊನೇ ಋಷಿ ಹುಟ್ಟಿದ್ದು ಭಾರತದಲ್ಲಿ ಮಹಾಭಾರತ ಮಹಾಭಾರತದಲ್ಲಿ ಸರ್ವನಾಶ ಆಗೋಯಿತು ನಮ್ಮಲ್ಲಿ ಯಾವ ಟ್ಯಾಲೆಂಟ್ಸು ಹಾಗೆ ಜಪಾನ್ನಲ್ಲಿ ನ್ಯೂಕ್ಲಿಯರ್ ಇದನ್ನು ಬಾಂಬ್ ಹಾಕಿ ಎಲ್ಲ ಸತ್ತು ಆದರೂ ಹಾಗಾಯ್ತು ನಮಗೆ ಮಹಾಭಾರತ ಎಷ್ಟೋ ಜನ ವಿಧವೆಯರಾದರು ಎಷ್ಟೋ ಮಕ್ಕಳು ಅನಾಥರಾದರು ತಂದೆ ಇಲ್ಲ ಯುವಕರಿಲ್ಲ ಬರೀ ವೃದ್ಧರು ಮನೆಯಲ್ಲಿ ಮಹಾಭಾರತ ವಾರ್ ಈಸ್ ಎ ವರ್ಲ್ಡ್ ವಾರ್ ಸೊ ಅವಾಗಿದ್ದವರು ಲಾಸ್ಟ್ ಋಷಿ ಆಮೇಲೆ ಋಷಿ ಹುಟ್ಟಲಿಲ್ಲ ಋಷಿ ಹೋಯ್ತು ಆಮೇಲೆ ಆಮೇಲೆ ಆಚಾರ್ಯರ ಒಂದು ಶಂಕರಾಚಾರ್ಯ ಅದನ್ನು ಕೆಳಮಟ್ಟದ್ದು ಒಂದೊಂದೇ ಪಂಗಡ ದ್ವೈತ ಅದ್ವೈತ ವಿಶ್ವ ದ್ವೈತ ಅವ್ರವ್ರವ್ರದನ್ನ ಏನು ಕಂಡುಕೊಂಡ್ರೋ ಹೇಳಿದ್ರು ಬಟ್ ಋಷಿ ಹಾಗಲ್ಲ ಋಷಿ ಮಟ್ಟ ಇನ್ನೂ ದೊಡ್ಡದ ಸೊ ಅದಕ್ಕೆ ವೇದ ಕಾಲದಲ್ಲಿ ತುಂಬ ಚೆನ್ನಾಗಿತ್ತು ನಮಗೆ ರಾಮರಾಜ್ಯ ಅಂತೀವಲ್ಲ ಅದನ್ನೇ ನಾವು ಹೇಳೋದು ಅವಾಗ ಋಷಿ ಇದು ಎರಡೂವರೆ ಸಾವಿರ ಸೂತ್ರಗಳಿದೆ ಇದೆಲ್ಲ ಸೂತ್ರಗಳಲ್ಲಿ ಮಡಿಯೋದು ಸೂತ್ರ ಅಂದರೆ ಒಂದೊಂದು ಬಾಂಬಿದ್ದಲ್ಲಿ ಕಣ್ಸಣದ್ರಲ್ಲೇ ಎಲ್ಲ ಬಚ್ಚಿಟ್ಟಿರ್ತಾರೆ ಅದನ್ನು ಬಿಡಿಸ್ಬೇಕು ಇದರೊಳಗೆ ಪೂರ್ಣ ಕರ್ಮ ಈಗ ನಾವು ಇದೀಗ ನಾವಲ್ಲ ನಾವು ಮಾಡೋದೆಲ್ಲ ಕರ್ಮ ಕರ್ಮ ಹೇಗೆ ಮಾಡಬೇಕು ಅನ್ನೋದಕ್ಕೆ ಧರ್ಮ ಅರ್ಥ ಕಾಮ ಮೋಕ್ಷ ಪುರುಷಾರ್ಥ ಚತುಷ್ಟ ಅಂತ ವೇದ ಹೇಳುತ್ತೆ ಧರ್ಮದಿಂದ ಮಾಡ್ಬೇಕಂತ ಅದಕ್ಕೆ ಮೊದಲು ಧರ್ಮ ಹಿಡಿದು ಆಮೇಲೆ ಅರ್ಥ ಎಲ್ಲ ಅರ್ಥ ಅಂದರೆ ನಮ್ಗೆ ಬೇಕಾಗುವ ಸಂಪತ್ತನ್ನು ಧರ್ಮ ಬಾರದಿಂದ ತಗೋಬೇಕು ಆಮೇಲೆ ನಮ್ಮ ಕಾಮನಿಗಳು ಇಚ್ಛೆ ಇದಿಷ್ಟನ್ನು ಫುಲ್ಫಿಲ್ ಮಾಡಿದ್ರೆ ಯು ವಿಲ್ ಬಿ ದಟ್ ಇಸ್ ಮೋಕ್ಷ ಇದಕ್ಕೆ ಆಶ್ರಮಗಳು ಮಾಡಿದ್ರು ಗಂಬಚರಿ ಆಶ್ರಮ ಗೃಹಸ್ಥ ವಾನಪ್ರಸ್ಥ ತನ್ನ ಆಗ್ತಾ ಇದೆ ಸೊ ನೆಕ್ಸ್ಟು ಕರ್ಮ ಏನು ಮಾಡಬೇಕು ಅನ್ನೋದನ್ನು ಇದರಲ್ಲಿ ಹೇಳ್ತಾರೆ ಫುಲ್ಲು ಪೂರ್ವ ಮಾಡಿಸದೆ ಇವರು ಜ್ಞಾನ ವೇದಗಳಲ್ಲಿ ಎರಡಿದೆ ಒಂದು ಕರ್ಮ ಒಂದು ಜ್ಞಾನ ಇದು ಎರಡು ಹೇಳುತ್ತೆ ಇದರದ್ದು ನೆಕ್ಸ್ಟು ಪ್ರತಿಯೊಂದು ವೇದಕ್ಕೂ ಬ್ರಾಹ್ಮಣ ಅಂತ ಬರ್ತೇವೆ ಬ್ರಾಹ್ಮಣ ಅಂದರೆ ಜಾತಿಯಲ್ಲ ಟೆಕ್ಸ್ಟ್ ಅದು ಬ್ರಾಹ್ಮಣ ಅಂತ ವೇದದಲ್ಲಿ ಬ್ರಾಹ್ಮಣದಲ್ಲಿ ಎರಡಿದೆ ಒಂದು ಪೂರ್ವ ಇನ್ನೊಂದು ಉತ್ತರ ಪೂರ್ವ ಅಂದರೆ ಮೊದಲು ಮೊದಲೆಲ್ಲ ಕರ್ಮಕಾಂಡ ಈಗ ನಾವಿದ್ದೀವಲ್ಲ ನೀವೆಲ್ಲ ಕರ್ಮಕಾಂಡ ನನ್ನ ವಯಸ್ಸಾದ ಮೇಲೆ ಜ್ಞಾನಕಾಂಡ ಈ ವರ್ಲ್ಡ್ ಬಿಡಬೇಕು ನಾವು ಇನ್ನೂ ಇಟ್ಕೋಬಾರ್ದು ಹೆಂಡತಿ ಮಕ್ಕಳು ನಂದು ಬ್ಯಾಂಕ್ ಬ್ಯಾಲೆನ್ಸು ನನ್ನ ಈದಾಯಿತಾ ಆ ಸೈಟು ಅದೆಲ್ಲ ಬಿಟ್ಬಿಡ್ಬೇಕು ಮಕ್ಳಿಗೆ ಟ್ರಾನ್ಸ್ಫರ್ ಮಾಡಬೇಕು ಸೊಸೆ ಬಂದ ಮೇಲೆ ನಿಮ್ಮ ಕೆಲಸ ಮುಗೀತು ಅವ್ರಿಗೆ ಕೊಟ್ಬಿಡ್ಬೇಕು ಅಳಿಯವ್ರಿಗೆ ಕೀ ಅವರು ಕೊಟ್ಬಿಡ್ಬೇಕು ಅರ್ಥ ಆಯ್ತಾ ಅವ್ರಿಗೆ ಜಾಬ್ ಒಂದು ಮನೇಲಿ ಇಬ್ಬರು ಯಜಮಾನರು ಇರಬಾರ್ದು ಅವ್ನು ಯಜಮಾನ ಅಂದರೆ ನಾನು ಮುಗೀತು ನಾನು ದೇವ್ರ ಧಾಮ ಮಾಡಿಕೊಂಡು ಉಪನಿಷತ್ ಓದ್ಕೊಂಡು ಜಪ ಮಾಡಿಕೊಂಡು ಇಂಥ ಆಶ್ರಮಕ್ಕೆ ಬಂದಿರಬೇಕು ಸೊ ಆ ಕೆಲಸ ಇಲ್ಲಿ ವೇದಾಂತ ಅಂತ ಯಾಸರು ಬರ್ತಿದ್ದಾರೆ ಗುರು ಬರೆದಿರೋದು ಇವ್ನ ಗುರು ಜೈಮುನಿ ಶಿಷ್ಯ ಕರ್ಮ ಗುರು ಜ್ಞಾನ ವ್ಯಾಸರು ಇದಕ್ಕೆ ಬ್ರ ಇದರಲ್ಲೇ ನಿಮಗೆಲ್ಲ ಬ್ರಹ್ಮಸೂತ್ರ ಉಪನಿಷತ್ತು ಹೈಯೆಸ್ಟ್ ಜ್ಞಾನ ಇವತ್ತು ಸೈನ್ಸ್ ಅಲ್ಲಿಗೆ ಹತ್ತಿರ ಬಂದ್ಬಿಟ್ಟಿದೆ ಸೈನ್ಸ್ ಅರ್ಥ ಅರ್ಧ ಮಾಡ್ಕೋತ ಇದ್ದಾರೆ ಇವತ್ತಿನ ದಿನ ಸೈಂಟಿಸ್ಟು ದೇವರು ಇಲ್ಲ ಅಂತ ಹೇಳಕ್ಕೆ ಯಾರಿಗೂ ಇಲ್ಲ ಅರ್ಧಕ್ಕಿಂತ ಹೆಚ್ಚು ಜನ ಒಪ್ಪೊಬಿಟ್ಟಿದ್ದಾರೆ ಒಂದು ಶಕ್ತಿ ಇದೆಯಪ್ಪ ನಡೀತಿದೆ ಇನ್ನು ಅರ್ಧ ಜನ ನಾವೇನು ಹೇಳಲ್ಲಪ್ಪ ಮುಂಚೆ ಇಲ್ಲ ಅನ್ನೋರು ಈಗ ಅವರು ಸೈಲೆಂಟ್ ಆಗಿದೆ ಪ್ರೂಫ್ ಇಲ್ಲ ಯಾಕೆ ಅಂದರೆ ಮೂರಿದೆ ಇಡೀ ಶಾಸ್ತ್ರದಲ್ಲಿ ಕಲಿಸೋದು ಮೂರು ಪ್ರತ್ಯಕ್ಷ ಅನುಮಾನ ಆಗಮನ ಪ್ರತ್ಯಕ್ಷ ನೀವು ಸೈಂಟಿಸ್ಟ್ ಹೋಗ್ತೀವಿ ಏನು ಐದು ಇಂದ್ರಿಯಗಳಿಂದ ಏನು ನೋಡ್ತೀವಲ್ಲ ಕಣ್ಣಿಂದ ಕಣ್ಣು ಕಿವಿ ಶ್ರದ್ಧಾ ಅದು ಪ್ರತ್ಯಕ್ಷ ಬುದ್ಧಿಯಿಂದ ಇಂದ್ರಿ ಇದ್ದೀರ ಇನ್ಫ್ಲೂರೆನ್ಸ್ ಅಂತಾರೆ ಅದು ಅನುಮಾನ ಮೋಡ ನೋಡಿದ್ರೆ ಹೇಳ್ಬೋದು ನದಿಲಿ ನೀರು ಜಾಸ್ತಿ ಆದರೆ ಮಳೆ ಆಗಿದೆ ಅಂತ ಹೇಳ್ಬೋದು ಸೊ ಪ್ರತ್ಯಕ್ಷನೂ ನಾವು ಹೋಗ್ತೀವಿ ಸೈನ್ಸು ಹೋಗ್ತಾರೆ ಅನುಮಾನವನ್ನು ನಾವು ಹೋಗ್ತೀವಿ ಅದು ಹೋಗ್ತಾರೆ ಯಾವುದನ್ನು ಪ್ರತ್ಯಕ್ಷ ಮತ್ತು ಅನುಮಾನದಿಂದ ಕಲಿಯೋಕ್ಕಾಗಲ್ವೋ ಅದನ್ನು ಆಗಮದಿಂದ ಕಲಿಯಬೇಕು ಆಗಮ ಅಂದರೆ ವೇದ ಏನಪ್ಪ ಅದೆಲ್ಲ ಯಾವುದು ಅಂತ ನಿಮ್ಗನಿಸುತ್ತೆ ಪುನರ್ಜನ್ಮ ಇದೆಯೋ ಇಲ್ವೋ ದೇವರಿದ್ದಾನೋ ಇಲ್ವೋ ನನ್ಗೆ ಯಾಕೆ ಕಷ್ಟ ಪಿತೃ ದೇವತೆಗಳು ಅಂತಾರೆ ನಮ್ಮ ಹಳಿಬ್ರು ಆಶೀರ್ವಾದ ಕೊಡ್ತಾರೆ ಅಂತ ಸತ್ತ ಮೇಲೆ ಎಲ್ಲೋಗ್ತೀವಿ ನಚಿಕೆ ಅಂತ ಕೇಳ್ತಾನಲ್ಲ ಯಮನ್ನ ಕಥೆಯೊಳಗಿದೆಯಲ್ಲ ಕಠೋಬ್ಬರು ಇದ್ದಾರೆ ಇಂಥ ಗಹನವಾದ ಪ್ರಶ್ನೆಗಳೆಲ್ಲೂ ಉತ್ತರ ಪ್ರತ್ಯಕ್ಷದಿಂದ ಆಗಲ್ಲ ಅನುಮಾನ ಅಂದರೆ ನೀನು ಬುದ್ಧಿ ಕೊರಗಿ ಕೊರಗಿ ನಿಗಿರೋ ಬುದ್ಧಿಲಿ ಏನು ಮಾಡಿದ್ರೂ ಆಗಲ್ಲ ವೇದದಲ್ಲಿ ಹೋಗಿ ಇಂಥದೇ ಪ್ರಶ್ನೆ ಸೈನ್ಸ್ಗೂ ಇಲ್ಲ ಸೈನ್ಸ್ ಡೊಮೈನ್ ಇಲ್ಲ ಸೈನ್ಸ್ಗೆ ಕಾಣಬೇಕು ಅವ್ರ ಆಸೆ ಆತ್ಮನೇ ಒಪ್ಪಲ್ಲ ಇಷ್ಟು ದಿನ ಮನಸ್ಸೇ ಒಪ್ಪಿರಲಿಲ್ಲ ಸೈನ್ಸು ರೀಸೆಂಟಾಗಿ ಆಗಿದ್ದು ಸೈಕಾಲಜಿ ಅದುವರೆಗೂ ಇರಲೇ ಇಲ್ಲ ಅವರು ಅವ್ರ ಲಿಮಿಟ್ ಏನಾರು ಕಾಣಬೇಕು ಸೊ ಹೀಗಾಗಿ ನಮ್ಮ ಋಷಿಗಳು ಆಗಲಿಂದನೇ ಈ ಮಟ್ಟಕ್ಕೆ ಹೋಗಿದ್ದರು ಹೀಗಾಗಿ ಆಗಮಶಾಸ್ತ್ರ ಕ್ಲಿಯರ್ ಆಯ್ತಾ ಇದು ವೇದ ಆಯಿತು ಎರಡು ಮುಗಿಸಿದೆ ಇನ್ನು ಸಾಂಖ್ಯ ಇವರು ಕಪಿಲ ಮಹರ್ಷಿಗಳು ಏನು ಮಾಡಿದಾರಪ್ಪ ಅಂದರೆ ಜ್ಞಾನದಲ್ಲಿ ಹೈಯೆಸ್ಟ್ ಅಂದರೆ ಸಾಂಖ್ಯ ಪುರುಷ ಪ್ರಕೃತಿ ಅಂತ ತಗೊಂಡಿದ್ದಾರೆ ಮೊದಲು ಅಲ್ಲಿಂದ ಪುರುಷ ಅನ್ನೋ ಚೈತನ್ಯ ಪ್ರಕೃತಿ ಇನ್ನೊಂದು ಜಡ ಇದು ಹೆಂಗೆ ಹೇಳ್ತಾರೆ ಅಂದರೆ ಒಂದು ಮಡಿಕೆ ಇದೆ ಮಡಿಕೆಗೆ ಕುಂಬಾರ ಇಲ್ಲದೆ ಮಡಕೆ ಆಗುತ್ತೆ ಆ ಕುಂಬಾರ ನಿಮಿತ್ತ ಕಾರಣ ಆಮೇಲೆ ನನಗೆ ಕುಂಬಾರ ಇಲ್ಲ ನಿಮಗೆ ಕಾಣಿಸಲ್ಲ ಬಡಿಗೆ ಮಡಕೆ ಕಾಣುತ್ತೆ ಯಾರಿಗೆ ಬುದ್ಧಿ ಇದೆ ಅವ್ರಿಗೆ ಅರ್ಥ ಆಗುತ್ತೆ ಮಣ್ಣಿತ್ತು ವೀಲಿತ್ತು ಮಾಡಿದವನು ಒಬ್ಬ ಇದ್ದಾನೆ ಹಾಗೆ ಸೃಷ್ಟಿ ಮಾಡಿದೋನು ಒಬ್ಬ ಇದ್ದಾನೆ ಗೊತ್ತಾಯ್ತಲ್ಲ ಸೊ ಅದನ್ನು ಹೇಳುತ್ತೆ ಅದಕ್ಕೆ ನಿಮಿತ್ತ ಕಾರಣ ಆಮೇಲೆ ಉಪಾದಾನ ಕಾರಣ ಉಪಾದಾನ ಕಾರಣ ಅಂದ್ರೇನು ಮಣ್ಣು ನೀರು ಗಾಳಿ ಅವೆಲ್ಲ ಉಪಾದಾನ ಕಾರಣ ನಮ್ಮೆಲ್ಲರ ಜೀವನ ಏನಪ್ಪಾ ಅಂದರೆ ಒಪ್ತೀವಿ ನಿಮಿತ್ತ ಕಾರಣ ನಾವೆಲ್ಲ ದಿನ ದಿನ ನಿಂತೀವಿ ಆದರೆ ಉಪಾದಾನ ಕಾರಣ ಗೊತ್ತಿಲ್ಲ ನಮಗೆ ಉಪಾದಾನ ಕಾರಣ ಏನಂದರೆ ಐ ಎಮ್ ಎ ಡಸ್ಟ್ ಕುಂಬಾರ ಇಲ್ಲದಿದ್ರೆ ಆ ಮಡಕೆದೇನು ನಮ್ಮ ಅಹಂಕಾರ ಹೋಗುತ್ತೆ ನಾನೇ ಎಲ್ಲ ಅಂದ್ಕೊಂಡಿದ್ದೀನಿ ಅದೇ ನಮಗೆ ಗೋಡೆ ಭಗವಂತ ತಿಳಿಯಕ್ಕೆ ಅಂದಿರೋದು ಬ್ಯಾರಿಯರ್ ಅದು ಐ ಎಮ್ ನೋಬಡಿ ಅಂತಾರೆ ಎಲ್ಲ ಇದಕ್ಕೆ ತ್ರಿಣಾಮ ಅಪಿ ನಾ ಚಲತ್ತಿನಂತಾರೆ ಯಾರೋ ಭಗವಂತನ ಕೃಪೆ ಇಲ್ಲ ಹುಲ್ಲಾಡಲ್ ಬಂತು ಇಲ್ಲೇ ಹೈಯರ್ ಇದು ತುಂಬ ಕಷ್ಟ ನಿಮಗೆ ಯುವಕರಿಗೆ ಯಾಕಂದ್ರೆ ನಾನು ಎತ್ಬಹೋದಲ್ಲ ಹಾಗಲ್ಲ ನಾನು ಹೆಂಗೆ ಹೇಳ್ತಾರೆ ಅಂತ ಬೆಳಗ್ಗೆಯಿಂದ ಸಾಯಂಕಾಲದಂಗೆ ಏನೂ ನೀನು ಅಂದ್ಕೊಂಡಾಗ ಎಲ್ಲ ಭಗವಂತನೇ ಕಣ್ಣು ಬಿಡಬೇಕಾದ್ರೆ ನಮ್ಮ ಸಂಸ್ಕೃತಿ ಹೇಗಿದೆ ಅಂತ ಅಂದಬೇಕಾದ್ರೆ ಹೇಳ್ತೀನಿ ಗೊತ್ತಿಲ್ಲದೆ ನಿಮ್ಗಾಗೋದು ಆಗೋದು ಲಿಟಿಲ್ ಡೀವಿಯೇಷನ್ನು ಅರ್ಧ ನಿಮಿಷದಲ್ಲಿ ವಾಪಸ್ ಬರ್ತೀನಿ ಏನಪ್ಪ ಅಂದರೆ ನಿಮಗೆ ಮಾತಾಡುವಾಗ ಏನು ಹೇಳ್ತೀರ ಅಪ್ಪ ಮದುವೆ ಆಯಿತಪ್ಪ ನೈ ಮದುವೆ ಆಯಿತು ಆಯಿತಾ ಮಕ್ಕಳಾಯಿತು ಆಯಿತು ಗೃಹಪ್ರವೇಶ ಆಯಿತು ಅಂದರೆ ನಮಗೂ ಇದನ್ನ ನೀನು ವೆಸ್ಟ್ಗೋ ಕೇಳಿ ಐ ಮ್ಯಾರಿಡ್ ಐ ಡೆಲಿವರ್ಡ್ ಐ ಐ ಈಗೋ ನಮ್ಮಲ್ಲಿಲ್ಲ ನೋ ಮಾಡೋದಿಲ್ಲ ಹೌದಲ್ವ ಹಳ್ಳಿ ಹೋಗಿ ರೈತನ ಕೇಳಿ ಎಷ್ಟಪ್ಪ ಮಗ ಭಗವಂತ ಕೊಟ್ಟ ಅವ್ರ ಇದು ಹಂಡ್ರೆಡ್ ಪರ್ಸೆಂಟ್ ಇಲ್ಲ ನಾವು ಮಾಡೋದು ಏನೂ ಮಾಡೋಕ್ಕಾಗಲ್ಲ ನಮ್ಮದು ಹ್ಯಾಪನಿಂಗ್ ಸಿವಿಲೈಸೇಷನ್ ಕೈ ಸುಟ್ಟು ಹೋಯ್ತು ಅಂತೀನಿ ಕೈ ಸುಟ್ಕೊಂಡೆ ಅಲ್ಲ ಸುಟ್ಟು ಹೋಯ್ತು ಅಂದರೆ ದಟ್ ಈಸ್ ಡೆಸ್ಟಿಂಗ್ ಅದೇನೋ ಮಾಡ್ತಿದೆ ಒಂದು ಶುಕ್ತಿ ಇದನ್ನು ತಿಳಿದ್ಬಿಟ್ರೆ ನಿಮ್ಮ ಕೆಲಸ ಆಯ್ತು ಅಹಂಕಾರ ಹೊಟ್ಟೆ ತಿಳಿತಲ್ಲ ಪ್ರತಿಯೊಂದು ನೀನು ಕಣ್ಣಲ್ಲಿ ನೋಡಬೇಕಾದ್ರೂ ಆ ಶಕ್ತಿ ಕೆಲಸ ಮಾಡುತ್ತೆ ಕಣ್ಣಲ್ಲ ವರುಣ್ ಒಂದು ತೇಗ ಬರೋಕ್ಕಾಗಲ್ಲ ನಿದ್ದೆ ಬರೋಕ್ಕಾಗಲ್ಲ ನೀವು ಹಾಸಿಗೆ ಇಡ್ಬೋದು ಫ್ಯಾನ್ ಇಡ್ಬೋದು ಎ ಸಿ ಹಾಕ್ಬೋದು ಆ ನಿದ್ದೆ ಬರೋದಿದೆಯಲ್ಲ ಸೊ ಇದನ್ನ ನಾವು ಬೆಳಗ್ಗೆಯಿಂದ ಸಾಯಂಕಾಲದಾಗ ಎಲ್ಲ ಕೆಲಸದಲ್ಲೂ ಅಬ್ಸರ್ವ್ ಮಾಡಬೇಕು ಕಾಣದ ಕೈನ ಕಂಡುಹಿಡೀಬೇಕು ಅದು ನಮ್ಮ ಕೈಲಿ ಮಾಡಿಸುತ್ತೆ ಐ ಆಮ್ ಓನ್ಲಿ ಎನ್ ಇನ್ಸ್ಟ್ರೂಮೆಂಟ್ ತಿಳಿತಲ್ಲ ಭಗವಂತ ನಮ್ಮ ಮೂಲಕ ಮಾಡಿಸ್ತಾನೆ ಇದು ಇದೆ ನಮ್ಮಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿ ನಿಮಗೆ ಗೊತ್ತಿಲ್ಲ ಅಷ್ಟೇ ಅಯ್ಯೋ ಹಳ್ಳಿ ಏನೂ ಓದಿರಲ್ಲ ಯಾವ ಯೂನಿವರ್ಸಿಟಿ ಅವನ ಕರ್ಮ ಮಾತಾಡ್ತಾನೆ ಅವ್ನ ಕರ್ಮವನ್ನು ಅನ್ಸ್ಕೊಳ್ಳಿ ಬಿಟ್ಬಿಡೋ ಅಂತಾನೆ ಒಂದು ಎತ್ತು ತಂದಿರ್ತಾನೆ ಅದೇನು ಕೆಲಸ ಮಾಡಲ್ಲ ಅಥವಾ ಹಸು ಹಾಲು ಕೊಡ್ತಿರಲ್ಲ ಯಾವ ಪುರುಷಾರ್ಥಕ್ಕಾಗಿ ತಂದು ಅಂತಾನೆ ಇದೆಲ್ಲ ದೊಡ್ಡ ದೊಡ್ಡ ಯೂನಿವರ್ಸಿಟಿ ಕರೆಯೋ ವರ್ಡ್ಸು ಹಳ್ಳಿಲಿ ಮಾತಾಡ್ತಾರೆ ಅದಲ್ವಾ ಪ್ರಾರಬ್ಧ ಕರ್ಮ ಕಣ ಏನಂದ್ ಅಂತ ದಟ್ ಇಸ್ ಅ ವೆರಿ ಬಿಗ್ ಸಬ್ಜೆಕ್ಟು ಶಾಸ್ತ್ರ ಓದೋ ತಿಳಿಯೋದು ಹಳ್ಳಿಲಿ ಹಿಂಗೆ ಮಾತಾಡ್ತಾರೆ ಇದು ನಮ್ಮ ಭೂಮಿ ಸನಾತನ ಧರ್ಮ ಇದೆ ಇದು ಎಷ್ಟು ಜನ್ಮ ಎಂಟ್ನೂರು ವರ್ಷ ಬ್ರಿಟಿಷರು ಆಳಿದ್ರು ಸಾವಿರದ ಇನ್ನೂರು ವರ್ಷ ಇನ್ನೂರು ವರ್ಷ ಬ್ರಿಟಿಷರು ಎಂಟುನೂರು ವರ್ಷ ಮುಸಲ್ಮಾನರು ಏನೂ ಆಗಿಲ್ಲ ಅದು ಹೊಗೆ ಮೇಲೆ ಹಿಂದಂದ್ರೆ ತಿರ್ಗಾ ಎದ್ದು ಬಿಡುತ್ತೆ ಹೊರಗಡೆ ನಮ್ಮ ಬ್ಲೆಡ್ಡಲ್ಲಿದೆ ನೆಕ್ಸ್ಟು ಇದು ಸಾಂಖ್ಯ ರೋಗ ಎಲ್ಲ ಬರೆದಿದ್ದಾರೆ ಸೃಷ್ಟಿ ಹೇಗಾಯಿತು ಅಂತ ಸಂಖ್ಯೆ ಇಪ್ಪತ್ನಾಲ್ಕು ತತ್ವಗಳನ್ನು ಬರೆದಿದ್ದಾರೆ ಐದು ಜ್ಞಾನೇಂದ್ರಿಯ ಐದು ಕರ್ಮಗಳು ಪಂಚಭೂತಗಳು ಪಂಚಮಹಾಭೂತಗಳು ಸೂಕ್ಷ್ಮಭೂತಗಳು ಬುದ್ಧಿ ಮನಸ್ಸು ಇಂದ್ರಿಯ ಅಹಂಕಾರ ಏನು ಹೇಳಿದೆ ಗೊತ್ತಲ್ಲ ಸೂಕ್ಷ್ಮಭೂತ ಅಂದರೆ ಮನಸ್ಸಿದೆ ಚಿತ್ತ ಇದೆ ಅಹಂಕಾರ ಇದೆ ಬುದ್ಧಿ ಇದೆ ಈ ನಾಲ್ಕು ಒಂದು ಪ್ಯಾಕೆಟ್ ಸೇರಿ ಸೂಕ್ಷ್ಮ ಅಂತ ನಮ್ಮ ಸ್ಥೂಲ ಶರೀರ ಅದು ಸೂಕ್ಷ್ಮ ಶರೀರ ಇದಲ್ಲದೆ ಆತ್ಮ ಇದೆ ಅದು ಚೇತನ ಅದನ್ನು ಹೇಳ್ತಾರೆ ಪ್ಲಸ್ ಒಂದು ಪರಮಾತ್ಮ ಇಪ್ಪತ್ನಾಲ್ಕು ಪ್ಲಸ್ ಒಂದು ಇಪ್ಪತ್ತೈದು ತತ್ವಗಳನ್ನು ಕಪಿಲ್ರು ಹೇಳಿದ್ದಾರೆ ಇವರೇನು ಮಾಡ್ಬಿಟ್ಟಿದ್ದಾರೆ ಅಟಾಮಿಕ್ ಸೇರಿ ನಿಮ್ಮ ಸಬ್ಜೆಕ್ಟು ಸೈಂಟಿಸ್ಟು ಕಣಾದ ಮಹರ್ಷಿಗಳು ಎಲ್ಲವನ್ನೂ ಆಟಮಲ್ಲಿ ಎಕ್ಸ್ಪ್ಲೈನ್ ಮಾಡಿಬಿಟ್ಟಾರೆ ಎವ್ರಿಥಿಂಗ್ ಎಕ್ಸ್ಪ್ಲೈನ್ಡ್ ಇನ್ ಆಟಮ್ ಇವರು ಸೈಂಟಿಸ್ಟು ನ್ಯಾಯ ಲಾಜಿಕ್ ಗೌತಮರು ಗೌತಮ ಮಹರ್ಷಿಗಳು ಎಲ್ಲವನ್ನು ಲಾಜಿಕಲ್ಲಿ ಹೇಳಿದ್ದಾರೆ ಹೌದಪ್ಪ ನೀನು ಹೇಳ್ತೀಯಾ ಕುಂಬಾರ ಮಡಿಕೆ ಮಾಡದ ಅಂತೀಯ ಆ ಯಜ್ಞದಿಂದ ಆಯಿತು ಅಂತೀಯ ವೀಲು ಅದು ಯಜ್ಞ ಹೇಳ್ತೀಯ ಆಮೇಲೆ ತತ್ವಗಳು ಹೇಳ್ತೀರ ಅಂತ ಹೇಳಿಬಿಟ್ಟು ಎಷ್ಟ ಇರಬೇಕು ಎಷ್ಟು ನೀರು ಹಾಕ್ಬೇಕು ಎಷ್ಟೊತ್ತು ಒಣಗಿಸ್ಬೇಕು ದೇರ್ ಇಸ್ ದ ಲಾಜಿಕ್ ಬಿಹೈಂಡ್ ಸೃಷ್ಟಿ ಅಂತ ಹೇಳ್ತಾನೆ ಕುಂಬಾರನ್ನ ಯಾಕೆ ಉಪಯೋಗಿಸ್ತಾರೆ ಅಂದರೆ ಸೃಷ್ಟಿ ಎಕ್ಸ್ಪ್ಲೈನ್ ಮಾಡಕ್ಕೆ ಹಾಗೆ ಪರಮಾತ್ಮನಿಂದ ಸೃಷ್ಟಿ ಆಯಿತು ಹಾಗೆ ಕುಂಬಾರ ಇಲ್ಲದೆ ಮಡಿಕೆ ಆಗಲ್ಲ ಆ ವೀಲ್ ಇದೆಯಲ್ಲ ಅದನ್ನು ಎದ್ದಿಗೆ ಹೇಳ್ತಾನೆ ಎದ್ದಿಂದ ಆಯಿತು ಸೃಷ್ಟಿ ಎಲ್ಲ ಐಟಮ್ ಇದೆ ಆ ವೀಲ್ ಇಲ್ಲದಿದ್ದರೆ ಮಡಿಕೆ ಮಾಡೋಕ್ಕಾಗಲ್ಲ ಯತ್ನ ಮಾಡಿಸ್ತಾನೆ ಬ್ರಹ್ಮ ಸೃಷ್ಟಿನಲ್ಲಿ ನೆಕ್ಸ್ಟು ಲಾಸ್ಟ್ ಯೋಗ ಇದು ಎರಡು ಸಾವಿರ ಸೂತ್ರಗಳಿದೆ ಇದರದು ಬರೀ ನೂರ ತೊಂಬತ್ತಾರು ಸೂತ್ರಗಳು ಪಾಕೆಟ್ ಡಿಕ್ಷನರಿ ಅಷ್ಟೆ ಪತಂಜಲಿಗಳು ಯೋಗ ದರ್ಶನ ಅಂತ ಒಂದು ಪುಸ್ತಕ ಬರ್ದಿದೆ ಬರೇ ನೂರ ತೊಂಬತ್ತಾರು ಸೂತ್ರ ಅದರಲ್ಲಿ ಏನಿಲ್ಲ ಬಹಳ ಸಿಂಬಲ್ ಇದೆಲ್ಲ ಕತೆ ಹೇಳಿದ್ದನ್ನ ಪ್ರಾಕ್ಟಿಕಲ್ ಫಿಲಾಸಫಿ ಈಗ ನೀವು ಯೋಗ ಕ್ಲಾಸ್ಗೆ ಹೋಗ್ತೀರಾ ನನ್ನಂಗೆ ನಿಂತ್ಕೊಂಡು ಏನು ಲೆಕ್ಚರ್ ಹೊಡೆಯಲ್ಲ ಸಿಡಾನ್ ಅಂದರೆ ವಾಯ್ ಅಂದ್ರೆ ಗೆಟ್ಔಟ್ ಬೆಂಡ್ ಫಾರ್ವರ್ಡ್ ಇನ್ ಬ್ರ್ಯಾಕ್ ಅಷ್ಟೇ ಮಾಡಬೇಕು ಡೇ ಒಂದು ಕೇಳಿದ್ರೆ ಔಟ್ ಇದು ಅದಕ್ಕೆ ಅವ್ರು ಹೇಳ್ತಾರೆ ಮೊದಲನೇದೇನೆ ಅಥ ಯೋಗಾನುಶಾಸನ ಅನುಶಾಸನ ಈಗ ಅವರು ಕ್ಲಾಸ್ ಇದ್ದಾರೆ ಇವರು ನಮ್ಮ ಕರಾಟೆ ಮೆಸ್ಟ್ರು ಕರಾಟೆ ಅಂದ್ರೆ ಸಾರಿ ಕಲರಿ ಪೈಟ್ ಮೇಸ್ಟ್ರು ಅವ್ರ ಕ್ಲಾಸಲ್ಲಿ ನೀವು ನೋಡಿ ಅದು ಹೆಂಗಿದೆ ನಮ್ಮ ಇಂಡಿಯನ್ ಕರಾಟೆ ಅದು ಭಾಳ ಜೋರಾಗಿದೆ ಅದರಲ್ಲಿ ಅವರು ಅನುಶಾಸನ ಭಾಳ ಒಂದು ಆ ಕಡೆ ಈ ಕಡೆ ಹಿಂಗೆ ಅಲ್ಲಾಡೋಂಗಿದೆ ಇವರು ಅಷ್ಟೇ ಅನುಶಾಸನ ಯೋಗ ಅಂದರೆ ಯಾಕೆಂದರೆ ಮನಸ್ಸು ಮೇಲೆ ಕಂಟ್ರೋಲ್ ಮಾಡೋಕೆ ಹೋಗ್ತಾ ಇದ್ದಾರೆ ಯೋಗಶಿತ್ತ ವೃತ್ತಿ ನಿರೋಧ ಅಂತಾರೆ ಲಾಸ್ಟಲ್ಲಿ ಹೇಳೋದನ್ನು ಮದ್ನೆಲ್ಲೇ ಬಿಡ್ತಾರೆ ಈರುಳ್ಳಿ ಸಿಪ್ಪೆ ಪಡಿಸ್ತಂಗೆ ಅದನ್ನು ಬಿಡಿಸಿದ್ರೆ ಐತೆ ಹೆಂಗೆ ನಿರೋಧ ಆಗುತ್ತೆ ಆಮೇಲೆ ಏನಾಗುತ್ತೆ ದೋಷಗಳಿವೆ ಏನೇನು ದೋಷಗಳಿದೆ ಈಗ ಹೇಳ್ತಾರೆ ಆ ದೋಷಗಳನ್ನ ಹೆಂಗೆ ತೆಗಿಯೋದು ಕೊನೆಯ ಸಮಾಧಿ ಆಗುತ್ತೆ ಯಮ ನಿಯಮ ಆಸನ ಪ್ರಾಣಾಯಾಮ ಪ್ರತ್ಯಾರ ಧಾರಣಾ ಧ್ಯಾನ ಸಮಾಧಿ ಯಮ ಅಂದ್ರೇನು ಸತ್ಯ ಅಹಿಂಸಾ ಬ್ರಹ್ಮಚರ್ಯ ಪರಿಗ್ರಮ ಯಮ ನಿಯಮ ಅಂದ್ರೇನು ಶೌಚ ಸಂತೋಷ ತಪಸ್ವಾಧ್ಯಾಯ ಈಶ್ವರ ಪರಿಧಾನಿ ನಿಯಮ ಹೀಗೆ ಹೇಳ್ಕೊಂಡು ಹೋಗ್ತಾರೆ ಇಷ್ಟೇ ದಪ್ಪ ಪುಸ್ತಕ ಇಷ್ಟು ನಿಮ್ಮ ಟೆಂಪ್ಟ್ ಮಾಡಿದ್ದೀನಿ ಅರ್ಧ ಗಂಟೆಗೆ ಓದ್ಬೋದು ಗೂಗಲ್ಗೆ ಹೋಗಿ ಅಥವಾ ಯೂಟ್ಯೂಬ್ ಹೋಗಿ ಯೋಗ ದರ್ಶನ ಓದಿ ನಿಮ್ಮ ಜೀವನದಲ್ಲಿ ಇದೆಲ್ಲ ಬಿಡ್ತೀನಿ ಯೋಗಾನೇ ಜೀವನ ತಿಳಿಸ ಸ್ವಲ್ಪನಾದ್ರೂ ಪ್ರೈವೇಟ್ ಟೈಮ್ ಇಟ್ಕೊಳ್ಳಿ ನೀವು ಅದನ್ನೇ ಧ್ಯಾನ ಅನ್ನೋದು ಮೈಂಡ್ಫುಲ್ನೆಸ್ ಅನ್ನೋದು ನಮ್ಮ ಋಷಿಗಳು ಇದನ್ನು ಕೊಟ್ಟಿದ್ದಾರೆ ಇಡೀ ವರ್ಲ್ಡ್ ಇವತ್ತು ಯೋ ಇವರು ಮೋದಿ ಅವರು ಅದನ್ನು ಯೋಗ ಟೈಮ್ ಮಾಡ್ತಿದ್ರು ಸೊ ನೀವೊಂದು ಯೋಗ ಹೇಳಿದ್ರೆ ಇಷ್ಟು ಸಿಕ್ಬಿಡುತ್ತೆ ಅವರು ಶುರು ಮಾಡಿದ್ದು ಯೋಗ ಈಗ ನೋಡಿ ಇಲ್ಲಿಗೆ ಬಂದ್ಬಿಟ್ಟಿದ್ದಾರೆ ಈ ಕಡೆ ಬಂದ್ಬಿಟ್ಟಿದ್ದಾರೆ ಅಂಡ್ರೆಡ್ ಡಿಗ್ರಿ ವೇದಾಂತ ಓದ್ತಾ ಇದ್ದಾರೆ ಕ್ಲಾಸಲ್ಲಿ ಭಗವದ್ಗೀತೆ ಧನ್ಯವಾದ ಪ್ರಶ್ನೆ ಇದ್ದರೆ ಕೇಳ್ಬೋದು ನಾವು ಆಮೇಲೆ ಗೋಶಾಲೆಗೆ ಹೋಗ್ತೀವಿ ಶ್ರೈ ಹರಿ ಕರ್ಕೊಂಡು ನಿಮಗೆ ಎನಿ ಕ್ವಶನ್ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಇದು ಪ್ರಾರಂಭ ಆಯಿತು ಓಂ ಶಾಂತಿ ರಾಮ ಅಂತ ಟ್ರಸ್ಟು ಇದನ್ನು ಪ್ರಾರಂಭ ಮಾಡುವಾಗ ಇಲ್ಲಿ ದೊಡ್ಡ ದೊಡ್ಡ ವಿದ್ವಾಂಸರು ಗಣಪಾತಿ ಕೃಷ್ಣ ಭಟ್ರು ಶೇಷಾಲಚ ಶರ್ಮಾ ಅವರು ನಾಗರಾಜ್ ಭಟ್ರು ಇಂಥವರೆಲ್ಲ ನಿಂತ್ಕೊಂಡು ಮಾಡಿದ್ರು ಬಾಬಾ ರಾಮದೇವ್ ಅವರ ಗುರು ಪ್ರದ್ಯುಮ್ನ ಮಹಾರಾಜ ಅವರು ಇದರ ಮೊದಲ ಆಚಾರ್ಯದಲ್ಲಿ ಬಂದು ಪ್ರಾರಂಭ ಮಾಡಿದ್ರು ಮೊದಲು ಹೆಣ್ಣು ಮಕ್ಕಳಿಗೆ ಪ್ರಾರಂಭ ಮಾಡಿದ್ವಿ ಎಂಟು ಜನ ಹೆಣ್ಣು ಮಕ್ಕಳಿಂದ ಆಮೇಲೆ ಗಂಡು ಮಕ್ಕಳದ್ದು ಶುರು ಮಾಡಿದ್ವಿ ನೆಕ್ಸ್ಟು ಪ್ರತಿ ವರ್ಷ ಹದಿನೈದು ಮಕ್ಕಳು ತಗೋತೀವಿ ಆಲ್ ಓವರ್ ಇಂಡಿಯಾ ಮಕ್ಕಳು ಬರ್ತಾರೆ ನಾವು ಯಾರನ್ನೂ ಯಾವುದೇ ಭಾವ ಇಲ್ಲದೆ ಮಕ್ಕಳಿಗೆ ಕೇವಲ ಮಕ್ಕಳಲ್ಲಿ ಇದರಲ್ಲಿ ಆಸಕ್ತಿಯನ್ನು ನೋಡಿ ತಗೋತೀವಿ ಏಳು ವರ್ಷದ ಕೋರ್ಸು ಫ್ರೀ ಎಜುಕೇಷನ್ ಇದು ಯಾವುದೇ ರೀತಿಯಿಂದ ಎರಡು ವಿದ್ಯೆಯನ್ನು ಕೊಡ್ತೀವಿ ಏನಪ್ಪ ಒಂದು ವಿದ್ಯೆ ಅಂದರೆ ಅದಕ್ಕೆ ಯಥೋಭ್ಯುದಯ ನಿಶ್ಚ್ರಯೇ ಸಾಧರ್ಮ ಅಂತ ಹೇಳಿ ಧರ್ಮ ಅಂದರೆ ನಡೆಯೋದು ಜೀವನದಲ್ಲಿ ಎರಡು ಕಾಲ ನಡೀತೀವಲ್ಲ ಇದು ಧರ್ಮ ಇದಕ್ಕೆ ಎರಡು ಬೇಕಂದ್ರೆ ಒಂದು ಅಭ್ಯುದಯ ಒಂದು ನಿಶ್ಕ್ರಯ ಅಭ್ಯಯ ಅಂದರೆ ನಮ್ಮ ಶರೀರ ಇದೆಯಲ್ಲ ಶರೀರಕ್ಕೆ ಬಟ್ಟೆ ಬೇಕು ಶರೀರಕ್ಕೆ ಊಟ ಬೇಕು ಶರೀ ನಾವೇನು ಅಂದ್ಕೊಂಡ್ಬಿಟ್ಟಿದ್ದೀವಿ ಗೌ ಅನ್ಕೋತೀವಿ ಗೌರವ ಅದರಿಂದ ಬರಲ್ಲ ಒಬ್ಬ ಯಜಮಾನ್ ಅಂದರೆ ಒಬ್ಬ ಆತ್ಮ ಇದ್ದಾನೆ ಶರೀರ ಇದ್ದಾನೆ ಒಂದು ಸೆಲ್ಫ್ ಆನಂದವನ್ನು ಅನುಭವಿಸೋನು ಸೆಲ್ಫ್ ಗೌರವ ಸಿಗುತ್ತೆ ಅಂದ್ಕೊಳ್ಳೋದು ಪೆದ್ದುತನ ದೊಡ್ಡ ಮನೆ ಕಟ್ಟಿದ್ರೆ ನನಗೆ ಖುಷಿ ಹ್ಯಾಪಿನೆಸ್ ನಾವು ಹೇಳ್ತೀನಿ ನಿನಗೇನು ಕಷ್ಟ ಖುಷಿ ಇಲ್ವೋ ಆತ್ಮ ಅದೊಂದು ಆತ್ಮಕ್ಕೆ ಆತ್ಮ ಮಾತಾಡ್ಬೋದು ಚಕ್ರಿ ಕೊಡ್ಬೋದು ಒಳ್ಳೆ ಕಾರು ಕಾರಲ್ಲಿ ಕಂಫರ್ಟ್ ಸಿಗುತ್ತೆ ಕಾರಲ್ಲಿ ಆನಂದ ಸಿಗೋಲ್ಲ ಹ್ಯಾಪಿನೆಸ್ ಇಸ್ ಅ ಡೊಮೈನ್ ಆಫ್ ಸೆಲ್ಫ್ ಇದು ನಮ್ಮ ಶಾಸ್ತ್ರದಲ್ಲಿ ಇವಾಗ ಏನಾಗಿದೆ ಹೋಲ್ ವರ್ಲ್ಡ್ ದೇ ಆರ್ ವರ್ಕಿಂಗ್ ಆನ್ ನಿಶ್ರೇಯಸ್ ಅಂದರೆ ಹ್ಯಾಪಿನೆಸ್ ಎರಡು ಹೇಳಿದಾರೆ ಆತ್ಮಂದು ಗುಣ ಹ್ಯಾಪಿನೆಸ್ಸು ಪ್ರಾಸ್ಪರಿಟಿಗೆ ಬಾಡಿ ಬೇಕು ಅರ್ಥ ಆಯ್ತಾ ಈಗ ಹೋಲ್ ವರ್ಲ್ಡ್ ಒಂದು ಕಾಲಲ್ಲಿದ್ದಾರೆ ಇದೊಂದರಲ್ಲೇ ವರ್ಕ್ ಮಾಡ್ತಿದ್ದಾರೆ ಕೆ ಎಸ್ ಡಿಗ್ರಿ ಎಲ್ಲನೂ ಒಂದೇ ಕಾಲ ಸಿಗುತ್ತೆ ಪ್ರಾಸ್ಪರಿಟಿ ಇವಾಗ ಸಿಕ್ಕಿದೆ ಇಂಡಿಯಾಗೆ ಬಟ್ ಅವ್ರು ಹಿಂಗೆ ನಡೀತಾ ಇದ್ದಾರೆ ಹೋಲ್ ವರ್ಲ್ಡ್ ಹಿಂಗೆ ನಡೀತಾರೆ ಬಟ್ ನಮ್ಮ ಋಷಿಗಳು ಹೆಂಗ್ ನಡೆದ್ರು ಶ್ರೇಯಸ್ಸು ಅಭ್ಯುದಯ ನೋಡಿ ಇಲ್ಲೇ ಇದ್ದಾರೆ ಶ್ರೇಯಸ್ಸು ಸೊ ಅದೇ ಹ್ಯಾಪಿನೆಸ್ ಅಂತ ಶ್ರೇಯಸ್ ಅಂದರೆ ಹ್ಯಾಪಿನೆಸ್ ಹ್ಯಾಪಿನೆಸ್ಸು ಆತ್ಮನ ಕೊಡು ಈಗ ನಾವೇನ್ ಮಾಡಬೇಕು ಆತ್ಮನಿಗೆ ಸ್ವಲ್ಪ ಗಾಂತ ಅಂತ ಒಳಗೋಬೇಕಲ್ವಾ ಅದೇ ನಂದು ಧ್ಯಾನ ಪೂಜೆ ಪರಿಷ್ಕಾರ ಜಪ ಪಠಣ ಒಳಗೋಗ್ಬೋದು ಏತಾ ನಿಮ್ಮ ಪ್ರಶ್ನೆಗೆಲ್ಲ ಉತ್ತರ ಹೇಳಿದ್ದೀನಿ ನಾಲ್ಕು ಜನಕ್ಕೆ ಕಲ್ಪಿದ್ರೆ ಅಡ್ಮಿಷನ್ ಮಾಡ್ಬೋದು ಪ್ರತಿ ವರ್ಷ ಹದಿನೈದು ಮಕ್ಳು ತಗೋತೀವಿ ಫ್ರೀ ಎಜುಕೇಶನ್ ಮತ್ತೆ ವೇದಕ್ಕೆ ಜೊತೆಗೆ ಅರ್ಧ ದಿನ ವೇದ ಓದ್ತಾರೆ ಅರ್ಧ

ಅದು ಮುಗಿಸಿದ ಮೇಲೆ ಈಗ ಅವ್ರಿಗೆ ಸ್ನಾ ಸ್ನಾತಕ ಉಪಾಧಿ ಸಿಗುತ್ತೆ ಇಲ್ಲಿಂದ ಸರ್ಟಿಫಿಕೇಟ್ ಕೊಡ್ತೀವಿ ಒಂದು ಸೊ ವೇದದಲ್ಲಿ ಮೂಲ ಅಂತ ಮುಗಿಸಿದ್ದಾರೆ ಈಗ ನಿಮ್ದು ಸ್ಕೂಲ್ ಇದೆ ಅಲ್ಲ ಗೋರ್ಮೆಂಟ್ ಆಗಿರುವಂಥ ಇದು ಎರಡಿದೆ ಎರಡು ಇಲ್ಲಿ ಸ್ಟೇಟ್ ಬೋರ್ಡ್ದು ಸ್ಕೂಲ್ ನಡೆಯುತ್ತೆ ಜೊತೆಯಲ್ಲಿ ಉಜ್ಜಯಿನಿ ಸ್ಕೀಮ್ ಇದೆ ಅದು ಸೆಂಟ್ರಲ್ ಗೌರ್ಮೆಂಟ್ ಅಂಡರಲ್ಲಿ ಒಂದು ಬೋರ್ಡ್ ಮಾಡಿದ್ದಾರೆ ಈಗ ಎಮ್ ಎಸ್ ಆರ್ ವಿ ಬೋರ್ಡೇ ಆಗಿದೆ ಸೊ ಇದು ಸೆಪ್ರೇಟ್ ಜೊತೆ ವೇದ ಇರುತ್ತೆ ಏಳು ವರ್ಷ ಕೋರ್ಸು ಅದರಲ್ಲೇ ಮತ್ತೆ ಸೈನ್ಸ್ ಮ್ಯಾಥ್ಸ್ ಸೋಷಿಯಲ್ ಇಂಗ್ಲೀಷ್ ಈ ಸಿಲೆಬಸ್ ಇರುತ್ತೆ ಈಗ ವೇದ ಕಲ್ತು ಹೋಗ್ತಾರಲ್ಲ ಅವ್ರಿಗೆ ಏನಾದರೂ ಜಾಬ್ ವ್ಯವಸ್ಥೆ ಎರಡು ಪ್ರಕಾರಗಳಲ್ಲ ಈಗ ಏನಾಗುತ್ತೆ ಅಂದ್ರೆ ಬ್ರಹ್ಮಚಾರಿ ಒಬ್ಬ ಬ್ರಹ್ಮಚಾರಿಯಲ್ಲಿ ಇರ್ತಾನಂದ್ರೆ ವೇದ ಒಂದೇ ಅಲ್ಲ ವೇದದ ಜೊತೆ ಮಾಡರ್ನ್ ಎಜುಕೇಶನ್ ಅದಕ್ಕೆ ಕೊಡ್ತಾ ಇದ್ದೀವಿ ಏನಾಗುತ್ತೆ ಅಂದ್ರೆ ಹದಿನೈದು ವರ್ಷವರೆಗೂ ಅವನು ವೇದ ಜೊತೆಯಲ್ಲಿ ಎಜುಕೇಶನ್ ಕೊಡ್ತಾ ಇದ್ದೀವಿ ಸೊ ಅದು ಆದ್ಮೇಲೆ ಹತ್ರ ಎರಡು ಇರುತ್ತೆ ಒಂದು ವೇದದಲ್ಲಿ ಮುಂದೆ ಹೋಗೋದು ಅದರಲ್ಲಿ ನಮ್ಮ ಸುಮಾರು ಭಾರತದಲ್ಲಿ ಏನು ಯೂನಿವರ್ಸಿಟಿ ಇದೆ ಎಲ್ಲ ಯೂನಿವರ್ಸಿಟಿ ಅವರು ಮುಂದೆ ಆರ್ಟ್ಸಲ್ಲಿ ಮುಂದೆ ಹೋಗ್ಬೋದು ಆದರೆ ಈಗ ಈ ವೇದದಿಂದ ಮುಂದೆ ಹೋಗೋದ್ರೆ ಮುಂದೆ ಸೈನ್ಸ್ ಇದೆಯಲ್ಲ ಟೆಂತ್ವರೆಗೂ ಅವರಿಗೆ ಐದನೇ ಅಂದರೆ ಅದರಲ್ಲಿ ವರ್ಷದ ಪ್ರಕಾರ ಇರುತ್ತೆ ಒಂದನೇ ವರ್ಷ ಎರಡನೇ ವರ್ಷ ಮೂರನೇ ವರ್ಷ ಆ ಥರ ಏಳು ವರ್ಷ ಇರುತ್ತೆ ಕೋರ್ಸು ಸೊ ಐದನೇ ವರ್ಷ ಎಕ್ವೆಲೆಂಟ್ ಟು ಟೆಂತ್ ಸೊ ಅದರಲ್ಲೂ ಅವರು ಅಲ್ಲಿ ಮುಂದೆ ಹೋಗ್ಬೋದು ಅಲ್ಲ ಆಮೇಲೆ ಮುಂದೆ ಇಲ್ಲ ಇಲ್ಲ ಜ ವೇದದ ಜೊತೆಲ್ಲೇ ಸೈನ್ಸ್ ಇದೆ ನಮಗೆ ವೇದದ ಜೊತೆ ಸೈನ್ಸ್ ಇದೆ ಅಲ್ವಾ ಈಗ ಪಿ ಯು ಸಿ ಮುಗಿಸ್ಕೊಂಡು ಹೊರ್ಗಡೆ ಹೋಗ್ತಾರಲ್ಲ ವೇದದ ಮೂಲಕ ಮತ್ತೆ ಬೇರೆ ಏನಾದರೂ ಎಚ್ ಡಿ ಪಿ ಎಚ್ ಡಿ ಮಾಡ್ಬೋದು ಅದ್ರಲ್ಲಿ ವೇದದಲ್ಲೂ ಜ್ಯಾಂಡ್ ಬಿ ಎ ಮಾಡ್ಬೋದು ಅವರು ಆರ್ಟ್ಸಲ್ಲಿ ಸೊ ಆ ಥರನು ಇದೆ ಸೊ ಎರಡೂ ಇದೆ ಅವ್ರ ಹತ್ರ ವೇದದಲ್ಲೂ ಮುಂದೆ ಹೋಗ್ಬೋದು ಮತ್ತೆ ಜನರಲ್ ಎಜುಕೇಶನ್ ಎಲ್ಲ ಮುಂದೆ ಸೈನ್ಸ್ ತಗೊಂಡು ಮುಂದೆ ಹೋಗ್ಬೋದು ಸೊ ಎರಡೂ ಇದೆ ಸೊ ಸತ್ಯಾಜಿ ಹೇಳ್ಬೇಕು ಅಭ್ಯುದಯ ಸರ್ ಎರಡು ಜೊತೆಯಲ್ಲೇ ತಗೊಂಡು ಹೋಗ್ತಾ ಇದ್ದೀವಿ ರಾಮ ಕುಲಕರ್ಣಿ ನನ್ನ ರಾಮ ಕುಲಕರ್ಣಿ ನೀವು ನಾನು ಮಹಾರಾಷ್ಟ್ರ ಮಹಾರಾಷ್ಟ್ರದವರು ಓಕೆ ನಾನು ಕನ್ಯರಿಗೆ ಹೋಗಿ ಬಂದಿನಿ ಗುರುಕುಲ ಕನ್ಯಾರಿ ಕೋಲಾಪುರ ಹಾಂ ನಮಸ್ತೆ ಆಯ್ತು